ನಿನ್ನ ಕಣ್ಣ ಮುಚ್ಚ ನಿನ್ನ ಚಡ್ಡಿ ಬಿಚ್ಚ ಹಡತೀನ ಮುಗುಸ್ತೀನಿ ಆಟ ತುರುಕ್ತೀನಿ ಗೂಟ ಏನ ಚಂದ ನಿನ್ನ ತೂತ ಎಷ್ಟ ತಗೋತೀಯ ಇಲಾಖತ್ತು ಉಚ್ಚಿಗೆ ಇದು ಅನ್ನ ಹೊಡ್ಕೊಳ್ತಿತ್ತು ಅತ್ತೆ ನಿನ್ನ ಮಗಳು ನನಗ್ ಬಾಳ್ ಇಷ್ಟ ಆಗ್ಯಾಳ ಆದ್ರ ಒಂದು ಪ್ರಾಬ್ಲಮ್ ಐತಿ ಏನ್ ಪ್ರಾಬ್ಲಮ್ ಐತಿ ಮಗಳಿಗೆ ಏನು ಕೆಲಸ ಮಾಡಾಕೆ ಬರಲ್ಲ ಅದ್ರಾಗಂತೂ ಅಡ್ಗಿ ಅಂತೂ ಮಾಡಾಕೆ ಬರಂಗಲ್ಲ ಅರೆ ಅತ್ತಿ ಕೆಲಸ ನಾ ಮಾಡ್ತೀನಿ ಅಕ್ಕಿ ಬರೀ ಹಡ್ಲಾಕ್ ಹೋಗ್ ಜಲ್ದಿ ಜಲ್ದಿ ನಿಮ್ ಫೋನ್ ಚಾರ್ಜ್ ಹಚ್ಚರಿ ಯಾಕಂದ್ರ ಬಾಳ ಐತಿ ಲೈಟ್ ಯಾವಾಗ ಹೋಗ್ತ ಗೊತ್ತಿಲ್ಲ ಮಮ್ಮಿ ಉಡಗಿ ಮಣ್ಣನವರು ಏನಂದ್ರು ಉಡಗಿ ಮಣ್ಣನವರು ಹುಡುಗ ನಮಗೆ ಇಷ್ಟ ಇಲ್ಲ ಅಂದ್ರು ಅದಕ್ಕೆ ನೀ ಏನ್ ಅಂದಿ ನಾನು ಹುಡುಗ ನಮಗೂ ಇಷ್ಟ ಇಲ್ಲ ಅದಕ್ಕೆ ಮಣ್ಣಿನ ಹೊರಗೆ ಹಾಕೋನು ಸಂಗೆ ಊಟವನ್ನ ಮಮ್ಮಿ ನಾ ಊണ്ടാಂಗಿಲ್ಲ ಮೊದಲ ಊಟವನ್ನ ಆಮೇಲೆ ಬೇಬಿ ನೀ ಉನ್ಲಿಕ ನಾನು ಊണ്ടാಂಗಿಲ್ಲ ತನ ಮಜಿರ ದೋಸ್ತ ನೀ ಅದ್ರ ವಿಡಿಯೋ ನೋಡ್ತಿ ದೋಸ್ತ್ ನಾ ಅಂತೂ ಇನ್ಸ್ಟಾಗ್ರಾಮ್ ದಾನ್ ನೋಡ್ತೀನಿ ನಾ ಅಂತೂ ಯೂಟ್ಯೂಬ್ ನಾನ್ ನೋಡ್ತೀನಿ ನಾ ಕ್ರೋಮ್ ದಾನ್ ನೋಡ್ತೀನಿ ಇಲ್ಲೇ ಸಂಗೀತ ಆಂಟಿ ಜೋಡಿ ಮಾತಾಡತಿದೆ ಏನ್ ಹೇಳಾಕತ್ತಿದ್ರು ಅವ್ರು ಹೇಳಕತ್ತಿದ್ರು ನಿನ್ ಮಗ ಚಂತಾನ ಮನೆಯಾಗ ಇರ್ತಾನ ಬ್ಯಾಸರ ಆಗುದಿಲ್ಲ ಅದಕ್ಕ ನೀನ್ ಹೇಳಿದಿ ನಾ ಹೇಳಿದ ನಿನ್ ಮಗಳ ನಂಬರ್ ಕೊಡು ಮಾತಾಡ್ಕೋತ ಮಮ್ಮಿ ಒಂದ್ ನಾಯಿ ಸಾಕುನು ನಿನಗಲ್ದೆ ನಾಯಿ ಒಂದ್ ಸಾಕುನು ಒಂದ್ ಕೆಲಸ ಮಾಡ್ರಿ ನೀ ಮನಿ ಬಿಟ್ಟು ಹೊರಗ ಹೋಗೋ ನಾಯಿ ತನ್ನ ಸಾಕ್ತೇವ್ ರಿಚಾರ್ಜ್ ತುಟ್ ಆಗಿದ್ ನಾ ಪಾರ್ವ ತೋಳಕ್ ಹೊಂಟೀನಿ ನಾವ್ ಚಿಟ್ಟಿಲೇ ಮಾತಾಡೋನು ನಿಮ್ ಯಾವರ ದೋಸ್ತ್ ನಿಮಗ ಆ ಹುಡುಗಿ ತಿರು ನೋಡತಾಳ ಅಂದ ಅಂದ್ರ ನೀವ್ ತಿಳ್ಕೊಂಬಿಡ್ಬೇಕು ಆ ದೋಸ್ತ್ ನಿಮ್ಮ ಜೀವನ ತುಂಡಿ ಇಡ್ಸಕ್ ಕುತ್ತಾನತ್ ದೋಸ್ತ್ ನಾನ್ ನಿನ್ಗೆ ಯಾವಾಗ ರೀಲ್ ಶೇರ್ ಮಾಡೋದು ಬಿಡ್ತೀನಿ ನೋಡು ಅವಾಗ ನೀ ತಿಳ್ಕೊಬೇಕು ನನ್ನ ಫೋನ್ ಖಾಲಿ ಆಗೈತ ನೀ ನನ್ನ ಖರೀದೋಸ್ತ್ ಆಗಿದ್ದೆ ಅಂದ್ರೆ ಮೂರ್ ತಿಂಗಳು ರೀಚಾರ್ಜ್ ಮಾಡ್ತವ್ರಸ್ ಸಣ್ಣವಿದ್ದಾಗ ರೊಕ್ಕದ ಅವಶ್ಯಕತೆ ಇರಲಿಲ್ಲ ಆದ್ರೆ ನಮ್ಮ ಸಂಬಂಧಿಕರು ಒತ್ತಾಯ ರೊಕ್ಕ ಕೊಡ್ತಿದ್ರು ಕಿಶೋದಾಗ ತುರುಗಿ ತುರುಗಿ ಹೋಗ್ತಿದ್ರು ಆದ್ರೆ ಈಗ ರೊಕ್ಕದ ಅವಶ್ಯಕತೆ ಐತಿ ಈಗ ಯಾರು ಕೊಡಂಗಿಲ್ಲ మంది హారా జీవన నాక్కు దైత నా 28 అంతరు ఇప్ప దినీచినీ ఈేన్